ಎಲ್ಲರಿಗೂ ನಮಸ್ತೆ. ನಾನು ಹಿಂದಿನ ಒಂದು ಕ್ಲಾಸ್ನಲ್ಲಿ ಸಂವೇಗಾತ್ಮಕ ಬುದ್ಧಿಶಕ್ತಿಗೆ ಸಂಬಂಧಪಟ್ಟಂತೆ ಕ್ಲಾಸನ್ನು ಮಾಡಿದ್ದೆ. ಶೈಕ್ಷಣಿಕ ಮನೋವಿಜ್ಞಾನ ವಿಷಯದಲ್ಲಿ ಇವೆಲ್ಲ ಒಂದು ಪ್ರಮುಖವಾದಂತಹ ಟಾಪಿಕ್ಗಳು: ಬೆಳವಣಿಗೆ, ವಿಕಾಸ, ಪೂರ್ವ ಬಾಲ್ಯ, ಉತ್ತರ ಬಾಲ್ಯ, ವೈಯಕ್ತಿಕ ಭಿನ್ನತೆಗಳು, ಕಲಿಕಾ ಸಿದ್ಧಾಂತಗಳು, ಮನೋ ಮನೋವಿಜ್ಞಾನದ ವಿಧಾನಗಳು, ಇವೆಲ್ಲವೂ ಕೂಡ ಪರೀಕ್ಷಾ ದೃಷ್ಟಿಯಿಂದ ಉತ್ತ ಒಂದು ಪ್ರಮುಖವಾದಂತಹ ಒಂದು ಟಾಪಿಕ್ಗಳು. ಇವತ್ತಿನ ವಿಷಯ ಸಂವೇಗಾತ್ ವೈಯಕ್ತಿಕ ಭಿನ್ನತೆಗಳು ಅನ್ನುವಂಥ ಕ್ಲಾಸಲ್ಲಿ ಆಲ್ರೆಡಿ ನಾನು ವೈಯಕ್ತಿಕ ಭಿನ್ನತೆ ಕ್ಷೇತ್ರಗಳು, ಬುದ್ಧಿಶಕ್ತಿ ಸೂಚ್ಯಂಕ, ಸಂವೇಗಾತ್ಮಕ ಬುದ್ಧಿಶಕ್ತಿ ಈ ಕುರಿತಾಗಿ ಕ್ಲಾಸ್ನ ಮಾಡಿದ್ದೀನಿ. ಇವತ್ತು ಪ್ರತಿಭಾವಂತರು ಅಂದ್ರೆ ಒಂದು ತರಗತಿಯಲ್ಲಿ ವೈಯಕ್ತಿಕ ಭಿನ್ನತೆ ಅನುಸಾರವಾಗಿ ಮಕ್ಕಳು ಕೂಡ ಬ ವ್ಯತ್ಯಾಸವನ್ನು ಹೊಂದಿರುತ್ತಾರೆ. ಪ್ರತಿಭಾವಂತರು ಇರ್ತಾರೆ, ಕಲಿಕೆಯಲ್ಲಿ ನ್ಯೂನತೆ ಉಳ್ಳ ಮಗು ಇರುತ್ತೆ, ಮಂದ ಕಲಿಕೆಯ ಮಗು ಇರುತ್ತೆ, ಸೃಜನಶೀಲ ಮಗು ಇರುತ್ತೆ, ಸರಾಸರಿ ಮಟ್ಟಕ್ಕಿಂತಹ ಕೆಳಮಟ್ಟದಲ್ಲಿರೋ ಮಗು ಇರುತ್ತೆ. ಈ ಒಂದು ಮಕ್ಕಳಿಗೆ ಅನುಗುಣವಾಗಿ ಆ ಮಕ್ಕಳು ಏನೇನು ಗುಣಲಕ್ಷಣಗಳನ್ನು ಒಳಗೊಂಡಿರ್ತವೆ, ಶಿಕ್ಷಕ ಮತ್ತು ಶಿಕ್ಷಣ ವ್ಯವಸ್ಥೆ ಏನೇನ ಕ್ರಮಗಳನ್ನ ಕೈಗೊಳ್ಳಬೇಕು. ಈಗಾಗಲೇ ಬುದ್ಧಿಶಕ್ತಿ ಮತ್ತು ಸಂವೇಗಾತ್ಮಕ ಬುದ್ಧಿಶಕ್ತಿಯ ಕುರಿತಾಗಿ ನಾವು ನೋಡಿದ್ದೀವಿ. ಇವತ್ತು ನಾವು ಪ್ರತಿಭಾವಂತರು, ಪ್ರತಿಭಾವಂತ ಮಗು ಅಂದ್ರೆ ಯಾವ ರೀತಿಯಾಗಿ ಆ ಮಗುವನ್ನ ನಾವು ಗುರುತಿಸಬಹುದು, ಆಮೇಲೆ ಆ ಮಗುವಿನ ಒಂದು ಗುಣಲಕ್ಷಣಗಳು ಯಾವ ರೀತಿಯಾಗಿರುತ್ತೆ, ಆ ಒಂದು ಪ್ರತಿಭಾವಂತ ಮಗುವಿಗೆ ಶಿಕ್ಷಕರಾದವರು ಮತ್ತು ಶಿಕ್ಷಣ ವ್ಯವಸ್ಥೆ ಯಾವ ರೀತಿಯಾಗಿ ಪ್ರೋತ್ಸಾಹವನ್ನ ಮಾಡಬೇಕು, ಅಪ್ಲೈಡ್ ಕ್ವಶನ್ಸ್ ಯಾವ ರೀತಿಯಾಗಿ ಬರ್ಬೋದು ಎಕ್ಸಾಮ್ಗಳಲ್ಲಿ, ಆ ಕುರಿತಾಗಿ ಈ ಒಂದು ಕ್ಲಾಸ್ನಲ್ಲಿ ನಾವೀಗ ಡಿಸ್ಕಸ್ ಮಾಡೋಣ. ಇವತ್ತಿನ ಒಂದು ಟಾಪಿಕ್ ಪ್ರತಿಭಾವಂತರು. ಪ್ರತಿಭಾವಂತರು ಅಂತ ಹೇಳಿ ಕರಿತೀವಿ. ಪ್ರತಿಭಾವಂತರು ಅಂತಂದ್ರೆ ಹೇಗೆ ನಾವು ಗುರುತಿಸ್ಬೇಕು? ಅವರ ಒಂದು ಬುದ್ಧಿಶಕ್ತಿ ಸೂಚ್ಯಾಂಕವನ್ನ ಆಧರಿಸಿ ನಾವು ಪ್ರತಿಭಾವಂತರು ಅಂತ ಗುರುತಿಸ್ಬೋದು. ಈಗಾಗಲೇ ಗೊತ್ತಿದೆ ನಮಗೆ ಒಂದೂರ ಮೂವತ್ತಕ್ಕಿಂತ ಹೆಚ್ಚು ಬುದ್ಧಿಶಕ್ತಿ ಸೂಚ್ಯಾಂಕ ಅಥವಾ I Q ಅಥವಾ ಇಂಟೆಲಿಜೆಂಟ್ ಕೋಶಂಟ್ ಅನ್ನು ಹೊಂದಿರುವಂತಹ ಮಗುವನ್ನ ನಾವು ಪ್ರತಿಭಾವಂತ ಮಗು ಅಂತ ಹೇಳಿ ಕರಿತೀವಿ. ಒಂದೂರ ಇಪ್ಪತ್ತರಿಂದ ಒಂದೂರ ಇಪ್ಪತ್ತೊಂಬತ್ತು ಇತ್ತು ಅಂತಂದ್ರೆ ಅತಿ ಪ್ರತಿಭಾವಂತರು ಅಂದ್ರೆ one thirty above, one twenty into one ಟ್ವೆಂಟಿನ ಇದ್ರ ಪ್ರತಿಭಾವಂತ. ಆಮೇಲೆ ಡಿವೈಡ್ ಆಗುತ್ತೆ ಒಂದೂರ ಹತ್ತರಿಂದ ಒಂದೂರ ಹತ್ತ ಹತ್ತೊಂಬತ್ತರವರೆಗೆ ಇತ್ತು ಅಂದ್ರೆ ಆ ಒಂದು ಹಿಂದಿನ ಕ್ಲಾಸ್ನಲ್ಲಿ ನೋಡಿದೀವಿ ನಾವು ಎಷ್ಟೆಷ್ಟು ಬುದ್ಧಿಶಕ್ತಿ ಸೂಚ್ಯಂಕ ಇದ್ರೆ ಆ ಮಕ್ಕಳು ಯಾರ್ಯಾರು ಅಂತೇಳಿ, ಏನು ಕಲಿಕಾ ನ್ಯೂನತೆ ಮಗುನೋ, ಸೃಜನಶೀಲ ಮಗುನೋ, ಇವೆಲ್ಲ ನೋಡಿದೀವಿ. ಇವತ್ತು ನಾವು ಪ್ರತಿಭಾವಂತರು ಅಂತಂದ್ರೆ ಪ್ರತಿ ತಕ್ಷಣ ಪ್ರತಿಕ್ರಿಯೆಯನ್ನ ನೀಡಬೇಕು, ಶೈಕ್ಷಣಿಕ ಸಾಧನೆಯಲ್ಲೂ ಉನ್ನತ ಹಂತದಲ್ಲಿ ಇರಬೇಕು, ಮಗುವಿನ ಉತ್ತಮ ದೈಹಿಕ ಆರೋಗ್ಯ ಇರಬೇಕು, ಮಾನಸಿಕವಾಗಿ ಉತ್ತಮವಾಗಿರಬೇಕು. ಇವೆಲ್ಲವನ್ನ ಒಳಗೊಂಡಂತೆ ಮಗು ಒಂದು ಉತ್ತಮವಾದಂತಹ ಮಗು ಇತ್ತು ಅಂತಂದ್ರೆ ಅದಕ್ಕೆ ಪ್ರತಿಭಾವಂತ ಅಂತ ಹೇಳಿ ಕರಿತೀವಿ. ಆರೋಗ್ಯಕ ದೈಹಿಕವಾಗಿ, ಮಾನಸಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಆರೋಗ್ಯಕರವಾಗಿ ಎಲ್ಲವೂ ಸದೃಢವಾಗಿರುವಂತಹ ಮಗುವನ್ನ ಪ್ರತಿಭಾವಂತರು ಅಂತ ಹೇಳ್ಬೋದು ನಾವು. ಇದು ನಾವು ಶಾಲೆಯಲ್ಲಿ ಗುರುತಿಸ್ಬೋದು, ಬುದ್ಧಿಶಕ್ತಿ ಪರೀಕ್ಷೆಗಳನ್ನ ನೋಡಿರ್ಬೋದು, ಅಥವಾ ಶಾಲೆಯಲ್ಲಿ ಮಗುವನ್ನ ನಾವು ಪ್ರತಿಭಾವಂತ ಮಗು ಯಾವುದಿದೆ ಅಂತ ಹೇಳಿ ನಾವು ಕಂಡುಹಿಡಿಬಹುದು. ಹಾಗಾಗಿ ಹಲವಾರು ಮನೋವಿಜ್ಞಾನಿಗಳು ಹಲವಾರು ವಾಕ್ಯಗಳನ್ನ ಕೊಟ್ಟಿದ್ದಾರೆ ಪ್ರತಿಭಾವಂತ ಮಗು ಅಂದ್ರೆ ಏನು ಅಂತೇಳಿ. ಅದರಲ್ಲಿ ಆ ಪ್ರಮುಖವಾದಂತಹ ಒಂದು ವಾಕ್ಯ ಅಂದ್ರೆ ಹ್ಯಾವಿಂಗ್ ಹರ್ಸ್ಟ್ ಅವರದು. ಹ್ಯಾವಿಂಗ್ ಹರ್ಸ್ಟ್ ಅವರ ಪ್ರಕಾರ ಹ್ಯಾವಿಂಗ್ ಹರ್ಸ್ಟ್ ಅವರ ಪ್ರಕಾರ ಉಪಯುಕ್ತವಾದ ಕ್ಷೇತ್ರದಲ್ಲಿ ನಿರಂತರವಾಗಿ ಸಾಧನೆ ತೋರಬಲ್ಲ ವ್ಯಕ್ತಿಯೇ ಪ್ರತಿಭಾವಂತ ಅಂತ ಹೇಳಿದ್ದಾರೆ. ಉಪಯುಕ್ತವಾದ ಕ್ಷೇತ್ರದಲ್ಲಿ ನಿರಂತರ ಸಾಧನೆ ತೋರಬಲ್ಲ ಒಂದು ಉಪಯುಕ್ತವಾದ ಕ್ಷೇತ್ರದಲ್ಲಿ ನಿರಂತರವಾಗಿ ಸಾಧನೆ ತೋರಬಲ್ಲ ಒಬ್ಬ ವ್ಯಕ್ತಿಗೆ ನಾವು ಪ್ರತಿಭಾವಂತ ಅಂತ ಹೇಳಿ ಕರಿತೀವಂತೆ. ಇವರ ವಾಕ್ಯ ಕೂಡ ನಾವು ಮುಂದಿನ ಎಕ್ಸಾಮ್ಗಳಲ್ಲಿ ಕೇಳ್ಬೋದು. ಟೈಲರ್ ಅವರ ಆರ್ ಎನ್ ಟೈಲರ್ ಅವರ ಪ್ರಕಾರ ಒಬ್ಬ ವ್ಯಕ್ತಿಯ ಉತ್ಪಾದನಾ ಪ್ರಮಾಣ, ದರ ಮತ್ತು ಗುಣಮಟ್ಟ ಗುಣಮಟ್ಟದಲ್ಲಿ ವಿಶಿಷ್ಟನಾಗಿರುವನು. ಆರ್ ಎನ್ ಟೈಲರ್ ಅವರ ಪ್ರಕಾರ ಒಬ್ಬ ವ್ಯಕ್ತಿಯು ಉತ್ಪಾದನೆಯ ದರ ಉತ್ಪಾದನೆಯ ದರ ಪ್ರಮಾಣದಲ್ಲಿ ಪ್ರಮಾಣ ಗುಣಮಟ್ಟದಲ್ಲಿ ವಿಶಿಷ್ಟನಾಗಿರುವನು. ಒಬ್ಬ ವ್ಯಕ್ತಿ ಉತ್ಪಾದನೆಯ ದರ, ಪ್ರಮಾಣ ಮತ್ತು ಆ ಏನು ಗುಣಮಟ್ಟದಲ್ಲಿ ವಿಶಿಷ್ಟನಾಗಿರುವನು. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ತನ್ನ ಒಂದು ಆ ಗುಣಮಟ್ಟದಲ್ಲಿ ಮತ್ತು ಎಲ್ಲವನ್ನು ವಿಶಿಷ್ಟತೆಯನ್ನು ತೋರುವವನೇ ಪ್ರತಿಭಾವಂತ ಅಂತೇಳಿ ಆರ್ ಎನ್ ಟೈಲರ್ ಅವರು ಹೇಳ್ತಾರೆ. ಟರ್ಮನ್ ಅವರ ಪ್ರಕಾರ ಟರ್ಮನ್ ಅವರ ಪ್ರಕಾರ ಒನ್ ಫಾರ್ಟಿ ಒಂದೂರ ನಲವತ್ತಕ್ಕಿಂತ ಹೆಚ್ಚಿನ ಬುದ್ಧಿಶಕ್ತಿ ಹೊಂದಿರುವವರು. One forty above intelligent quotient ಅಥವಾ I Q ಇದ್ರೆ ಅವರನ್ನ ನಾವು ಪ್ರತಿಭಾವಂತ ಅಂತ ಕರಿಬಹುದು ಅಂತ ಹೇಳ್ತಾರೆ. ಯಾರು? ಟರ್ಮನ್ ಅವರು. ಇವರೆಲ್ಲರ ವಾಕ್ಯವನ್ನ ನೋಡಿದಾಗ ನಾವು ನಮ್ಮ ಒಂದು ಯಾವ್ದಾದ್ರು ಕ್ಷೇತ್ರದಲ್ಲಿ ವಿಶಿಷ್ಟ ಸಾಧನೆಯನ್ನು ಮಾಡಬೇಕು, ಗುಣಮಟ್ಟದಲ್ಲಿ ಹೆಚ್ಚಳವಾಗಿರ್ಬೇಕು, ಆಯ್ಕೆ ಬುದ್ಧಿಶಕ್ತಿ ಸೂಚ್ಯಂಕದಲ್ಲಿ ಹೆಚ್ಚಾಗಿರ್ಬೇಕು, ಒಟ್ಟು ವಿಶಿಷ್ಟವಾಗಿರ್ಬೇಕು, ಇತರರಿಗಿಂತ ಭಿನ್ನ ಅಥವಾ ಅದ್ವಿತೀಯ ಅಥವಾ ಅಸಾಧಾರಣ ಎಕ್ಸ್ಟ್ರಾಡಿನರಿ ಇದ್ರೆ ಅವರನ್ನ ನಾವು ಪ್ರತಿಭಾವಂತ ಅನ್ ಅನ್ಬೋದು ಅಂತೇಳಿ ಈ ಎಲ್ಲ ವಾಕ್ಯಗಳಿಂದ ನಮಗೆ ತಿಳಿದು ಬರುತ್ತೆ. ಹ್ಯಾವಿಂಗ್ ಹರ್ಸ್ಟ್, ಆರ್ ಎನ್ ಟೈಲರ್ ಮತ್ತು ಟರ್ಮನ್ ಇವರ ಯಾವ್ದಾದ್ರು ಒಂದು ವಾಕ್ಯನಾದ್ರೂ ನಿಮ್ಗೆ ಡೆಫಿನೇಷನ್ ಅನ್ನ ಎಕ್ಸಾಮ್ಗಳಲ್ಲಿ ಟೆಟ್ ಆಗಿರ್ಬೋದು ಅಥವಾ G P S T R, P S T R ಮತ್ತು ಹೆಚ್ ಎಸ್ ಟಿ ಆರ್ ಸಂಬಂಧಪಟ್ಟಂಗಾಗಿರ್ಬೋದು. ಯಾವುದಾದ್ರೂ ಒಂದು ಡೆಫಿನೇಷನ್ ಅನ್ನು ಕೇಳುವ ಸಾಧ್ಯತೆ ಇರುವುದರಿಂದ ನೀವು ಈ ಒಂದು ಡೆಫಿನೇಷನ್ ಅನ್ನು ನೆನಪಿನಲ್ಲಿ ಇಟ್ಕೋಬೇಕು. ಹಾಗಾದ್ರೆ ಗುಣಲಕ್ಷಣಗಳು ಯಾವ ರೀತಿಯಾಗಿ, ಪ್ರತಿಭಾವಂತ ಮಗುವನ್ನ ನಾವು ಇತರ ಮಕ್ಕಳಿಗಿಂತ ನಾವು ಇವರು ಪ್ರತಿಭಾವಂತರು ಅಂತ ಹೇಳಿ ಯಾವ ರೀತಿಯಾಗಿ ಗುರುತಿಸಬಹುದು, ಅವರ ಗುಣಲಕ್ಷಣಗಳು ಯಾವ ರೀತಿಯಾಗಿರ್ತವೆ? ಗುಣಲಕ್ಷಣಗಳು ಅದರಲ್ಲಿ ದೈಹಿಕ ಗುಣ ಗುಣಲಕ್ಷಣಗಳು ಯಾವ ರೀತಿಯಾಗಿರ್ಬೋದು? ಪ್ರತಿಭಾವಂತ ಮಗು ಇತರ ಮಗುವಿಗಿಂತ ಯಾವ ರೀತಿಯಾಗಿ ದೈಹಿಕವಾಗಿ ಗುಣಲಕ್ಷಣಗಳನ್ನ ಹೊಂದಿರ್ತಾನೆ? ಒಂದನೇದು ಉತ್ತ ಉದ್ದನೆಯ ಮತ್ತು ದಪ್ಪನೆಯ ದೇಹವನ್ನ ಹೊಂದಿರ್ತಾನೆ. ಒಂದನೇದು ದಪ್ಪನೆಯ ಹಾಗೂ ಉದ್ದನೆಯ ದೇಹ, ಉದ್ದನೆಯ ಹಾಗೂ ದಪ್ಪನೆಯ ದೇಹವನ್ನ ಹೊಂದಿರ್ತಾನೆ. ಉದ್ದನೆಯ ದಪ್ಪನೆಯ ದೇಹವನ್ನ ಹೊಂದಿದ್ರೆ ಎಲ್ಲರೂ ಮಕ್ಕಳು ಪ್ರತಿಭಾವಂತರಲ್ಲ, ಇತರ ಮಕ್ಕಳಿಗೆ ಹೋಲಿಸ್ಕೊಂಡ್ರೆ ದೈಹಿಕವಾಗಿ ಆರೋಗ್ಯನಾಗಿರ್ತಾನೆ ಅಂತ ಅರ್ಥ. ದೈಹಿಕವಾಗಿ ಆರೋಗ್ಯವಾಗಿರ್ತಾನೆ, ದೈಹಿಕವಾಗಿ ಆರೋಗ್ಯನಾಗಿರ್ತಾನೆ. ಇತರ ಮಕ್ಕಳಿಗಿಂತ ಉತ್ತಮ ದೈಹಿಕ ಆರೋಗ್ಯನ ಹೊಂದಿರ್ತಾನೆ. ಹೈಟ್ ನೋಡಕ್ಕೂ ಎತ್ತರ ಇರ್ತಾನೆ, ಪರ್ಸನಾಲಿಟಿ ಚೆನ್ನಾಗಿರುತ್ತೆ. ಸಮನ್ವಯ, ಸ್ನಾಯು ಸಮನ್ವಯತೆ, ಸ್ನಾಯು ಸಮನ್ವಯತೆ ಉತ್ತಮವಾಗಿರುತ್ತದೆ. ಯಾ ಏನು ಸ್ನಾಯು ಸಮರ್ ಸಮನ್ವಯತೆ ಅಂದ್ರೆ ಈತನಿಗೆ ಮೂಳೆ ಅಥವಾ ಕೀಲು ದೋಷ, ಮೂಳೆ ದೋಷ, ಮೂಳೆ ಮುರಿತೆ, ಸ್ನಾಯುಗಳಿಗೆ ಸಂಬಂಧ ಕುಂಟುವುದಾಗಿರ್ಬೋದು ಅಥವಾ ನಡೆಯುವಲ್ಲಿ ದೋಷ ಇರ್ಬೋದಾಗಿರ್ಬೋದು ಅಥವಾ ಬಾಡಿ ನಿಯಂತ್ರಣ ಇಲ್ಲದಿರುವಿಕೆಯಾಗಿ ಈ ತರ ಯಾವುದೇ ಸಮಸ್ಯೆಗಳಿರಲ್ಲ. ಸ್ನಾಯು ಸಮನ್ವಯ ನಿಯಂತ್ರಣ ಮತ್ತು ಸ್ನಾಯು ಸಮನ್ವಯ ಉತ್ತಮವಾಗಿರುತ್ತೆ ಮಗುವಿನಲ್ಲಿ. ಬೇಗ ಮಾತನಾಡಲು ಮತ್ತು ಓದಲು ಕಲಿಯುತ್ತಾನೆ. ಬೇಗ ಮಾತನಾಡಲು ಹಾಗೂ ಓದಲು ಓದಲು ಬರುದು ಓದಲು ಕಲಿಯುತ್ತಾನೆ. ಮಗು ಒಂದನೇ ತರಗತಿ ಎರಡನೇ ತರಗತಿ ಸೇರ್ಕೊಂತಂದ್ರೆ ಕ್ಲಾಸಿಗೆ ಇತರ ಮಕ್ಕಳಿಗೆ ಹೋಲಿಸ್ಕೊಂಡ್ರೆ ಬೇಗ ಮಾತನಾಡ್ಲಿಕ್ಕೆ ಕಲಿತಾನೆ, ಸ್ಪಷ್ಟ ಉಚ್ಚಾರಣೆ ಮಾಡ್ತಾನೆ, ಮತ್ತೆ ಮಾ ಓದ ಓದಲು ಕೂಡ ರೀಡಿಂಗ್ ಕೂಡ ಬೇಗ ಮಾಡ್ತಾನೆ. ಆಮೇಲೆ ತಕ್ಷಣ ಪ್ರತಿ ಪ್ರತಿಕ್ರಿಯೆ, ಆಕ್ಷನ್ ಏನಾದ್ರೂ ಒಂದು ಕ್ರಿಯೆಗೆ ತಕ್ಕನೆ ಪ ತಕ್ಷಣವೇ ಪ್ರತಿಕ್ರಿಯೆ ಮಾಡ್ತಾನೆ, ಟೈಮ್ ತಗೊಳ್ಳಲ್ಲ. ತಕ್ಷಣ ಯಾವ್ದಾದ್ರು ಒಂದು ಕ್ವಶನ್ ಹೇಳಿದ್ರೆ ಟಕ್ ಅಂತ ಆನ್ಸರ್ ಮಾಡ್ತಾನೆ. ಆಮೇಲೆ ಯಾವ್ದಾದ್ರು ಒಂದು ಯಾವುದೇ ಸಮಸ್ಯೆ ಸಂದರ್ಭಕ್ಕೆ ತಕ್ಕಂತ ಪ್ರಶ್ನೆಗಳು ಕೇಳಿದ್ರು ಆನ್ಸರ್ ಮಾಡ್ತಾನೆ. ಶೀಘ್ರಗತಿಯ ಬೆಳವಣಿಗೆ ಇರುತ್ತೆ, ಬಾಡಿ ಬೆಳವಣಿಗೆ.
ಶೀಘ್ರಗತಿ ಬೆಳವಣಿಗೆ. ಇವೆಲ್ಲ ಲಕ್ಷಣ, ದೈಹಿಕ ಲಕ್ಷಣಗಳು ಪ್ರತಿಭಾವಂತ ಮಗುವಿನಲ್ಲಿ ಕಂಡುಬರುತ್ತೆ. ನೀವು ಎಕ್ಸಾಮ್ಗಳಲ್ಲಿ ಕೇಳಿದ್ರೆ ಈ ಲಕ್ಷಣಗಳನ್ನ ನೆನಪಿನಲ್ಲಿ ಇಟ್ಕೋಬೇಕು. ದಪ್ಪನೆ ಹಾಗೂ ಉದ್ದನೆಯ ದೇಹ, ಉತ್ತಮ ಒಂದು ಆರೋಗ್ಯ, ಉತ್ತಮ ದೈಹಿಕ ಆರೋಗ್ಯ, ಶೀಘ್ರಗತಿಯಲ್ಲಿ ಬೆಳವಣಿಗೆ, ಆಮೇಲೆ ತಕ್ಷಣ ಪ್ರತಿಕ್ರಿಯಿಸುವುದು, ಆಮೇಲೆ ಸ್ನಾಯು ಸಮನ್ವಯತೆ ಉತ್ತಮವಾಗಿರುವುದು, ಬೇಗ ಮಾತನಾಡಲು ಕಲಿಯುವುದು, ಬೇಗ ಓದಲು ಕಲಿಯುವುದು, ಇವೆಲ್ಲವೂ ಕೂಡ ಸಹ ಕೂಡ ಗುಣಲಕ್ಷಣಗಳು ಮಕ್ಕಳ ಒಂದು ದೈಹಿಕ ಒಂದು ಲಕ್ಷಣಗಳಿಗೆ ಸಂಬಂಧಪಟ್ಟಂತೆ ಕಂಡುಬರುತ್ತೆ. ನೆಕ್ಸ್ಟ್ ಬೌದ್ಧಿಕಕ್ಕೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಬೌದ್ಧಿಕ ಲಕ್ಷಣಗಳನ್ನು ಏನೇನು ಕಂಡು ಬರುತ್ತೆ? ಬೌದ್ಧಿಕ ಲಕ್ಷಣಗಳು ಮಕ್ಕಳಿಗೆ, ಪ್ರತಿಭಾವಂತ ಮಕ್ಕಳಿಗೆ ಏನೇನು ಕಂಡು ಬರುತ್ತೆ ಅಂದ್ರೆ ಹೆಚ್ಚಿನ ಪದ ಸಂಪತ್ತು, ವೊಕ್ಯಾಬ್ಯುಲರಿ ಜಾಸ್ತಿ ಇರುತ್ತೆ. ಈಗಾಗಲೇ ನಾವು ಪೂರ್ವ ಬಾಲ್ಯ ಮತ್ತು ಉತ್ತರ ಬಾಲ್ಯವನ್ನು ನೋಡಿದಾಗ ಪೂರ್ವ ಬಾಲ್ಯದ ಮಕ್ಕಳಿಗೆ ಎರಡ್ ಸಾವಿರದ ಐದ್ನೂರು ಪದ ಸಂಪತ್ತು ಇರುತ್ತೆ ಅಂತ ಈಗಾಗಲೇ ನೋಡಿದ್ದೀವಿ ನಾವು. ಎರಡೂವರೆ ಸಾವಿರ ಪದಗಳ ಸಂಪತ್ತನ್ನು ಇರುತ್ತೆ. ತರಗತಿಯನ್ನು ಪ್ರವೇಶಿಸಿದ ನಂತರ ಅವರ ಪದ ಸಂಪತ್ತು, ವೊಕ್ಯಾಬ್ಯುಲರಿ ಜಾಸ್ತಿ ಆಗುತ್ತೆ. ಅಲ್ಲಿ ತಂದೆ ತಾಯಿ, ಅಪ್ಪ ಅಮ್ಮ ಇಷ್ಟೇ ಪದಗಳ ಮಿತಿ ಇದ್ರೆ ಇಲ್ಲಿ ಸಹಪಾಠಿ, ಒಡನಾಟಿ, ಶಿಕ್ಷಕ, ಸಮ ಆಮೇಲೆ ವಿದ್ಯಾರ್ಥಿ, ಆಟದ ಮೈದಾನ, ಗ್ರಂಥಾಲಯ, ಆಮೇಲೆ ಇವೆಲ್ಲವೂ ಇರೋದ್ರಿಂದ ಮಕ್ಕಳ ಪದ ಸಂಪತ್ತು ಹೆಚ್ಚಾಗಿರುತ್ತೆ. ಇತರ ಮಕ್ಕಳಿಗೆ ಹೋಲಿಸ್ಕೊಂಡ್ರೆ ಪ್ರತಿಭಾವಂತ ಮಗುವಿನ ಒಂದು ಪದ ಸಂಪತ್ತು ಜಾಸ್ತಿ ಹೆಚ್ಚಿರುತ್ತೆ. ಆಮೇಲೆ ವೇಗದ ಕಲಿಕೆ, ವೇಗದ ಕಲಿಕೆ ಯಾವುದೇ ಒಂದು ವಿಷಯವನ್ನ ನಾವು ಹೇಳಿದ ತಕ್ಷಣ ವೇಗದ ಕಲಿಕೆ, ಇತರ ಮಕ್ಕಳಿಗೆ ಮಕ್ಕಳಿಗೆ ಹೋಲಿಸ್ಕೊಂಡ್ರೆ ವೇಗದ ಕಲಿಕೆ ಅಂದ್ರೆ ಗ್ರಾಸ್ಪಿಂಗ್ ಪವರ್, ಗ್ರಹಿಸುವಂತ ಶೈಲಿ, ಹೇಳಿದನ್ನ ಅರ್ಥ ಮಾಡಿಕೊಳ್ಳುವಂತ ಶ ಏನಿರುತ್ತೆ ಅಂದ್ರೆ ಇತರ ಮಕ್ಕಳು ಫಾಸ್ಟ್ ಆಗಿ ಅರ್ಥ ಮಾಡ್ಕೊಂತಿರ್ತಾರೆ. ಆಮೇಲೆ ಸ್ವಯಂ ಅಭಿವ್ಯಕ್ತಿ, ಸ್ವಯಂ ಅಭಿವ್ಯಕ್ತಿ ಅಭಿವ್ಯಕ್ತಿ ಅಂದ್ರೆ ತನ್ನ ಭಾವನೆಗಳನ್ನ ವ್ಯಕ್ತಪಡಿಸುವುದಕ್ಕೆ ಅಭಿವ್ಯಕ್ತಿ ಇರುತ್ತೆ. ಯಾವ್ದಾದ್ರು ಒಂದು ವಿಷಯವನ್ನ ಕೊಟ್ಟಾಗ ಸ್ವಯಂ ಅಭಿವ್ಯಕ್ತಿ ಅಂದ್ರೆ ತನ್ನ ಒಂದು ಸ್ವಂತ ಏನು ವಿಷಯ ಇದೆಯೋ ಅದನ್ನ ಅಭಿವ್ಯಕ್ತಪಡಿಸುವಂತಹ ಸಾಮರ್ಥ್ಯ ಕೂಡ ಮಗುವಿಗೆ ಇರುತ್ತೆ. ನಿಖರ ವೀಕ್ಷಣಾ ಸಾಮರ್ಥ್ಯ, ನಿಖರವಾದಂತ ವೀಕ್ಷಣಾ ಸಾಮರ್ಥ್ಯ ಇರುತ್ತೆ. ಅಂದ್ರೆ ಅಬ್ಸರ್ವೇಷನ್ ಚೆನ್ನಾಗಿರುತ್ತೆ. ಯಾವುದೇ ಒಂದು ಒಂದು ಚಿತ್ರಕಲೆಯ ಮೂಲಕ ಪಾಠವನ್ನು ಹೇಳಿದ ಹೇಳ್ಬೋದ ಹೇಳಿದ್ರೆ ಶಿಕ್ಷಕ ಅದನ್ನ ನೋಡುವುದು ಮತ್ತೆ ಕೇಳುವುದು ಏಕಕಾಲಕ್ಕೆ ಮಾಡಿರ್ತಾರೆ. ಮಕ್ಕಳ ಒಂದು ವೀಕ್ಷಣಾ ಸಾಮರ್ಥ್ಯ ಚೆನ್ನಾಗಿರುತ್ತೆ. ಯಾವ್ದಾದ್ರು ಒಂದು ಚಿತ್ರವನ್ನ ತೋರಿಸಿ ಅದರ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದಾಗ ಮಗು ಆ ವೀಕ್ಷಣೆಯನ್ನ ಒಂದು ವೀಕ್ಷಣೆ ಮಾಡ್ಬಿಟ್ಟು ಅದ್ರಲ್ಲಿ ಏನಿದೆ ಅಂತ ಹೇಳ್ತಾರೆ. ಅಂದ್ರೆ ನೀ ವೀಕ್ಷಣೆ ವೀಕ್ಷಣಾ ಸಾಮರ್ಥ್ಯ ಮಗುವಿನ ನಿಖರವಾಗಿರ್ತತಿ ಹೇಳುವಂತ ಇದನ್ನಿರ್ತತಿ. ಸಾಮಾನ್ಯ ಜ್ಞಾನ ಹೆಚ್ಚಳ ಇರುತ್ತೆ, ಸಾಮಾನ್ಯ ಜ್ಞಾನದಲ್ಲಿ ಹೆಚ್ಚಳ ಇರುತ್ತೆ.
ಕೇವಲ ಜಿ ಕೆ ಜಿ ಕೆ ಕೂಡ ಮಗುವಿಂದು ಚೆನ್ನಾಗಿರುತ್ತೆ. ಯಾಕಂದ್ರೆ ಕೇವಲ ಪಠ್ಯಕ್ರಮದಲ್ಲಿ ಮಾತ್ರ ಇರದೆ ಪಠ್ಯೇತರ ಚಟುವಟಿಕೆ ಕೂಡ ಕೂಡ ಇರುತ್ತೆ. ಜಿ ಕೆ ಸಾಮಾನ್ಯ ಜ್ಞಾನ ಹೆಚ್ಚಿರುತ್ತೆ. ಏಕೆ, ಹೇಗೆ ಹೇಗೆ ದೇಶದ ಕುರಿತಾಗಿರ್ಬೋದು, ಮುಖ್ಯಮಂತ್ರಿ ಯಾರು, ಪ್ರಧಾನಮಂತ್ರಿ ಯಾರು, ರಾಷ್ಟ್ರಪತಿ ಯಾರಾಗಿರ್ಬೋದು, ಈ ಸಾಮಾನ್ಯ ಜ್ಞಾನದ ತಿಳುವಳಿಕೆ ಕೂಡ ಮಗುವಿನಲ್ಲಿ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಅಂದ್ರೆ ವೈವಿಧ್ಯಮಯ ಆಸಕ್ತಿಗಳು. ಏನಿದು ವೈವಿಧ್ಯಮಯ ಆಸಕ್ತಿ ಅಂತಂದ್ರೆ ಬೇ ಕೇವಲ ಪಠ್ಯಕ್ರಮದಲ್ಲಿ ಮಾತ್ರ ಇರಲ್ಲ, ಪಠ್ಯೇತರ ಚಟುವಟಿಕೆಗಳಲ್ಲಿ ಇರುತ್ತೆ ಇರುತ್ತೆ. ಮಕ್ಕಳು ಶಾಲೆಯಲ್ಲಿ ಹೇಳಿದಂತ ವಿಷಯವನ್ನು ಗ್ರಹಿಸ್ತಿರ್ತಾರೆ. ಆಟದ ಮೈದಾನದಲ್ಲಿ ಆಟದಲ್ಲೂ ಆಸಕ್ತಿಯನ್ನು ಹೊಂದಿರ್ತಾರೆ, ಚಿತ್ರಕಲೆಯಲ್ಲೂ ಹೊಂದಿರ್ತಾರೆ. ಹೊರ ಸಂಚಾರ ಕರ್ಕೊಂಡು ಹೋದ್ರೆ ಅಲ್ಲಿ ಪರಿಸರದ ಅನ್ವೇಷಣೆಯಲ್ಲೂ ಪ್ರಶ್ನೆಗಳನ್ನ ಕೇಳ್ತಾರೆ, ಕುತೂಹಲಕಾರಿಯಾಗಿರ್ತಾರೆ. ಈ ರೀತಿಯಾಗಿ ವಿವಿಧ ವೈವಿಧ್ಯಮಯ ಆಸಕ್ತಿಗಳು ಜಾಸ್ತಿ ಇರುತ್ತೆ. ಆಮೇಲೆ ಏಳನೇ ತಾರ್ಕಿಕ ಸಾಮರ್ಥ್ಯ ಕಂಡು ಬರುತ್ತೆ. ಗಣಿತದ ಅಥವಾ ಇತರ ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತಹ ಗಣಿತ ಆಗಿರ್ಬೋದು, ಅಂಕಗಣಿತ, ಬೀಜಗಣಿತದಲ್ಲಿ ತನ್ನದೇ ಆದಂತಹ ತರ್ಕಬದ್ಧವಾಗಿ ಚಿಂತಿಸುವ ಸಾಮರ್ಥ್ಯ ಕೂಡ ಪ್ರತಿಭಾವಂತ ಮಗುಗೆ ಇರುತ್ತೆ. ಆಮೇಲೆ ಸೃಜನಶೀಲತೆ ಕೂಡ ಇರುತ್ತೆ. ಸೃಜನ ಕ್ರಿಯೇಟಿವಿಟಿ ಇರುತ್ತೆ. ಮಗು ಸುಮ್ಮನೆ ಕೂತ್ಕೊಳ್ಳಲ್ಲ, ಬಿಡುವಿನ ಅವಧಿಯಲ್ಲಿ ಏನಾದ್ರೂ ಮಾಡುವುದರ ಮೂಲಕ ಆಗಿರ್ಬೋದು ತನ್ನ ಸೃಜನಶೀಲ ಸಾಮರ್ಥ್ಯವನ್ನ ತೋರಿಸುತ್ತೆ. ಪ್ರತಿಭಾವಂತ ಮಗುವಿನ ಇಷ್ಟೊಂದು ಲಕ್ಷಣಗಳು ಕಂಡುಬರುತ್ತೆ. ಹೆಚ್ಚಿನ ಪದ ಸಂಪತ್ತು, ವೇಗದ ಕಲಿಕೆ, ಸ್ವಯಂ ಅಭಿವ್ಯಕ್ತಿ, ನಿಖರ ವೀಕ್ಷಣಾ ಸಾಮರ್ಥ್ಯ, ಸಾಮಾನ್ಯ ಜ್ಞಾನ, ವೈವಿಧ್ಯಮಯ ಆಸಕ್ತಿ, ತಾರ್ಕಿಕ ಮತ್ತು ಸೃಜನಶೀಲತೆ ಚಿಂತನೆ. ಇದರಲ್ಲಿ ಯಾವ್ದ್ರ ಕೂಡ ಅಪ್ಲೈಡ್ ಕೇಳ್ಬೋದು. ಪ್ರತಿಭಾವಂತ ಮಗುಗೆ ಸಂಬಂಧಪಟ್ಟಂತೆ ಭೌತಿಕ ಗುಣಲಕ್ಷಣಗಳು ಇಷ್ಟಿರುತ್ತೆ. ನೆಕ್ಸ್ಟ್ ವ್ಯಕ್ತಿತ್ವದ ಗುಣಲಕ್ಷಣಗಳು. ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದ ಗುಣಲಕ್ಷಣಗಳನ್ನು ಮಗು ಹೊಂದಿರುತ್ತೆ ಹೊಂದಿರುತ್ತೆ ಅಂತಂದ್ರೆ ಅನ್ವೇಷಣೆ ಹೊಂದಿರ ಅನ್ವೇಷಣೆ ಮೊದಲೇದು ಅನ್ವೇಷಣಾ ಸಾಮರ್ಥ್ಯ. ಮಗು ಅನ್ವೇಷಣೆಯನ್ನ ಮಾಡ್ತಾರೆ. ಏಕೆ, ಹೇಗೆ, ಏನು, ಇದು ಯಾಕೆ ಹೀಗೆ ಹೀಗಿದೆ, ಕುತೂಹಲಕಾರಿಯಾದಂಥ ಪ್ರಶ್ನೆಗಳನ್ನ ಕೇಳುವ ಮೂಲಕ ಪರಿಸರವನ್ನ ಅನ್ವೇಷಿಸ್ಲಿಕ್ಕೆ ಹೆಚ್ಚಿನ ಒಂದಂತ ಆಸಕ್ತಿಯನ್ನು ಹೊಂದಿರುತ್ತೆ. ನೆಕ್ಸ್ಟ್ ಪ್ರಶ್ನಿಸುವಿಕೆ ಅಂತ ಹೇಳಿದೆ. ಪ್ರಶ್ನಿಸುವಿಕೆ ತರಗತಿಯಲ್ಲಿ ಶಿಕ್ಷಕ ಮಾಡಿದ ಬೋಧನೆಯನ್ನು ಮಾತ್ರ ಕೇಳಿ ಕೂತ್ಕೊಳ್ಳೋದಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಪ್ರಶ್ನೆಗಳನ್ನು ಕೇಳೋದಾಗಿರ್ಬೋದು, ಆ ಬೇರೆ ಬೇರೆ ಒಂದು ರೀತಿಗೆ ಸನ್ನಿವೇಶಕ್ಕೆ ತಕ್ಕಂತೆ ಪ್ರಶ್ನಿಸುವುದರ ಮೂಲಕ ತನ್ನಲ್ಲಿರುವ ಕುತೂಹಲಕ್ಕೆ ಅದು ಉತ್ತರವನ್ನ ಕಂಡುಕೊಳ್ಳುತ್ತೆ. ಪ್ರಶ್ನಿಸುವಿಕೆಯನ್ನು ಹೆಚ್ಚು ಇಷ್ಟವನ್ನ ಪಡೆಯುತ್ತೆ ಮತ್ತು ನಿಷ್ಕಪಟವಾಗಿರುತ್ತೆ. ನಿಷ್ಕಪಟ, ಸುಳ್ಳು ಹೇಳುವುದು ಅಥವಾ ಇನ್ನಿತರ ಅಶಿಸ್ತು ಚಟುವಟಿಕೆಗಳನ್ನ, ಅಶಿಸ್ತು ನಡವಳಿಕೆಯನ್ನ ಪ್ರಸ ಒಂದು ಪ್ರದರ್ಶಿಸುವುದಿಲ್ಲ, ನಿಷ್ಕಪಟವಾಗಿರುತ್ತೆ. ಎಲ್ಲರ ಜೊತೆ ಭೇದ ಭಾವವಿಲ್ಲದೆ ಬೆರೆಯುತ್ತೆ. ಆಮೇಲೆ ತಂದೆ ತಾಯಿ ಹೇಗೋ ಹಾಗೆ ಶಿಕ್ಷಕರ ಜೊತೆ ಉತ್ತಮವಾದಂತಹ ಬಾಂಧವ್ಯ ಕೂಡ ಈ ಮಗು ಹೊಂದಿರುತ್ತೆ. ಉನ್ನತ ತರಗತಿಯ ಮಕ್ಕಳ ಜೊತೆಗೆ ಸ್ನೇಹ.
ಅಪ್ಲೈಡ್ ಕ್ವಶನ್ ಯಾವ ರೀತಿಯಾಗಾದ್ರೂ ಬರ್ಬೋದು. ಉನ್ನತ ತರಗತಿಯ ಮಕ್ಕಳ ಜೊತೆಗೆ ಸ್ನೇಹ, ಇದು ಯಾವ ಮಗುವಿನ ಲಕ್ಷಣ ಅಂತ ಕೇಳ್ಬೋದು. ಪ್ರತಿಭಾವಂತ ಮಗು ಐದನೇ ಕ್ಲಾಸ್ ಮಗುವನ್ನ ತೆಗೆದುಕೊಂಡ್ರೆ ಆರು ಅಥವಾ ಏಳನೇ ತರಗತಿಯ ಮಕ್ಕಳ ಒಂದು ಸ್ನೇಹವನ್ನ ಮಾಡಿರುತ್ತೆ. ಅಂದ್ರೆ ಹೆಚ್ಚಿನ ಜ್ಞಾನವನ್ನ, ಹೆಚ್ಚಿನ ಕೌಶಲ್ಯವನ್ನ ನಿರೀಕ್ಷಿಸುವಂತಹ ಒಂದು ಪ್ರತಿಭಾವಂತ ಮಗು ತನ್ನ ತರಗತಿಯ ಮಕ್ಕಳ ಜೊತೆ ಅಲ್ಲದೆ ಬೇರೆ ಆತನಿಗಿಂತ ಉನ್ನತ ತರಗತಿಯ ಮಗುವಿನ ಒಂದು ಮಕ್ಕಳ ಜೊತೆ, ವಿದ್ಯಾರ್ಥಿ ಜೊತೆಗೆ ಸ್ನೇಹವನ್ನ ಕೂಡ ಇವರು ಆ ಇದ್ ಮಾಡ್ತಾರೆ. ಆಮೇಲೆ ತರಗತಿ ನಿಸ ನಿರಾಸಕ್ತಿ. ತರಗತಿಯಲ್ಲಿ ಯಾಕೆ ನಿರಾಸಕ್ತಿ ಅಂದ್ರೆ ಇದು ಇಂಪಾರ್ಟೆಂಟ್. ಕೆಲವೊಂದು ಸಮಯದಲ್ಲಿ ಪ್ರತಿಭಾವಂತ ಮಗು ಹೆಚ್ಚಿನ ವಿಷಯಗಳನ್ನ, ಹೆಚ್ಚಿನ ಒಂದು ಜ್ಞಾನವನ್ನ ಅಪೇಕ್ಷಿಸುವುದರಿಂದ ತರಗತಿ ಆತನ ಜ್ಞಾನಕ್ಕೆ, ಜ್ಞಾನದ ಮಟ್ಟಕ್ಕೆ ಅಥವಾ ಶಿಕ್ಷಕ ಆತನ ಒಂದು ಜ್ಞಾನದ ಮಟ್ಟಕ್ಕೆ ಇಲ್ಲದೆ ಇದ್ರೆ ತರಗತಿಯ ಕುರಿತು ಕೂಡ ಆತನ ನಿರಾ ನಿರಾಸಕ್ತಿಯನ್ನ ತಾಳ್ತತಿ. ತನ್ನ ಜ್ಞಾನಕ್ಕೆ ತನ್ನ ತಕ್ಕಂತೆ ತರಗತಿ ಇಲ್ಲ ಅಂತಂದ್ರೆ ನಿರಾಸಕ್ತಿ ತಾಳ್ತತಿ. ಮುಖ್ಯವಾಗಿ ಅಂದ್ರೆ ಭಾವನಾತ್ಮಕವಾಗಿ ಪರಿಪಕ್ವರು. ಪರಿಪಕ್ವ ಪಕ್ವತೆ ಕಂಡು ಬರುತ್ತೆ. ಇತರ ಮಕ್ಕಳಿಗೆ ಹೋಲಿಸ್ಕೊಂಡ್ರೆ ಭಾವನಾತ್ಮಕವಾಗಿ ಇವರು ಪರಿಪಕ್ವತೆಯನ್ನು ಹೊಂದಿರ್ತಾರೆ. ಭಾವನಾತ್ಮಕವಾಗಿ ವಿಚಲಿತ ಆಗಲ್ಲ, ಭಾವನೆಗಳನ್ನು ಹಿಡಿತದಲ್ಲಿ ಇಟ್ಕೊಂಡಿರ್ತಾರೆ. ಭಾವನೆಗಳನ್ನ ಸಮಯ ಸಂದರ್ಭಕ್ಕೆ ತಕ್ಕಂತೆ ಅನುಗುಣವ ಅನುಗುಣವಾಗಿ ಅವ್ರು ವ್ಯಕ್ತಪಡಿಸ್ತಾರೆ. ಇತರ ಮಗುವಿನಂತೆ ಅಳುವುದು, ಚೀರುವುದು, ಕೋಪಗೊಳ್ಳುವುದು, ಶೀಘ್ರ ಕೋಪಿ, ಮುಂಗೋಪಿ, ಉದ್ವಿಗ್ನಗೊಳ್ಳುವುದು ಈ ರೀತಿಯಾಗಿ ಮಾಡುವುದಿಲ್ಲ. ಭಾವನಾತ್ಮಕವಾಗಿ ಅಥವಾ ಭಾವನೆ ಮೇಲೆ ಹಿಡಿತ ಅಥವಾ ಪಕ್ವತೆಯನ್ನ ಆ, ಸಾಧಿಸ್ತಾರೆ. ಯಾವಾಗಲೂ ಧನಾತ್ಮಕ ಚಿಂತನೆಯನ್ನು ಹೊಂದಿರ್ತಾರೆ. ಧನಾತ್ಮಕ ಚಿಂತನೆಯನ್ನ ಹೊಂದಿರ್ತಾರೆ. ಇತರರಿಗೆ ಹೋಲಿಸ್ಕೊಂಡ್ರೆ ಪ್ರತಿಭಾವಂತ ಮಗುವಿನಲ್ಲಿ ಉತ್ತಮವಾದ ಧನಾತ್ಮಕ ಚಿಂತನೆ ಆಗಿರ್ಬೋದು ಅಥವಾ ತಾರ್ಕಿಕ ಆಲೋಚನಾ ಸಾಮರ್ಥ್ಯ ಆಗಿರ್ಬೋದು, ಆಮೇಲೆ ಭಾವನೆಗಳ ಮೇಲೆ ಹಿಡಿತ ಆಗಿರ್ಬೋದು, ಉನ್ನತ ತರಗತಿಯ ಮಕ್ಕಳ ಸ್ನೇಹ ಆಗಿರ್ಬೋದು, ಇವೆಲ್ಲ ಲಕ್ಷಣಗಳು ಪ್ರತಿಭಾವಂತ ಮಗುವಿನಲ್ಲಿ ಕಂಡು ಬರುತ್ತೆ. ನೆಕ್ಸ್ಟ್ ಇನ್ನೇನು ಅಂದ್ರೆ ಶಿಕ್ಷಕ ಮತ್ತು ಶಿಕ್ಷಣ ವ್ಯವಸ್ಥೆ. ಈ ಪ್ರತಿಭಾವಂತ ಮಕ್ಕಳಿಗೆ ಶಿಕ್ಷ ಶೈಕ್ಷಣಿಕ ಕ್ರಮಗಳನ್ನ ಶಾಲೆ ಯಾವ ರೀತಿಯಾಗಿ ತೆಗೆದುಕೊಳ್ಳಬೇಕು, ಪ್ರತಿಭಾವಂತ ಮಕ್ಕಳಿಗೆ ಶಾಲೆ ಏನನ್ನ ಮಾಡಬಹುದು, ಶಾಲೆ ಮತ್ತು ಶಿಕ್ಷಕ ಮತ್ತು ಶಿಕ್ಷಣ ವ್ಯವಸ್ಥೆ ಅಪ್ಲೈಡ್ ಕ್ವಶನ್ಸ್ ಬರುತ್ತೆ. ಪ್ರತಿಭಾವಂತ ಮಕ್ಕಳಿಗಾಗಿ ಶಿಕ್ಷಣ ಶಿಕ್ಷಕ ತೆಗೆದುಕೊಳ್ಳುವ ಕ್ರಮಗಳು ಅಥವಾ ಶಿಕ್ಷಣ ವ್ಯವಸ್ಥೆ ತೆಗೆದುಕೊಳ್ಳುವ ಕ್ರಮಗಳು ಬಂದ್ರೆ ಒಂದನೇದು ಶೈಕ್ಷಣಿಕ ಕ್ರಮಗಳು. ಶೈಕ್ಷಣಿಕ ಕ್ರಮಗಳನ್ನ ಏನೇನ್ ಕ್ರಮಗಳನ್ನ ನಾವು ಕೈಗೊಳ್ಬಹುದು ಇಲ್ಲಿ? ಒಂದನೇದು ವೇಗವರ್ಧನ.
ಏನಿದು ವೇಗವರ್ಧನ ಅಂತಂದ್ರೆ, ಪ್ರತಿಭಾವಂತ ಮಕ್ಕಳು ವೇಗವಾಗಿ ಕಲಿಕೆಯನ್ನು ಹೊಂದಿರ್ತಾರೆ. ಕಲಿಕೆಯಲ್ಲಿ ನಾವು ವೇಗವರ್ಧನವನ್ನ ಮಾಡಬೇಕು. ಅವರ ಒಂದು ತರಗತಿಗೆ ಈಗ ಐದನೇ ಕ್ಲಾಸ್ ಅಥವಾ ನಾಲ್ಕನೇ ಕ್ಲಾಸ್ ಮಗು ಮಕ್ಕಳ ಒಂದು ಪ್ರತಿಭಾವಂತ ಮಕ್ಕಳು ಇದ್ರೆ ಅವರ ಒಂದು ಶಾಲೆಯ ತರಗತಿಗೆ ತಕ್ಕಂತಕ್ಕಿಂತ ಜಾಸ್ತಿಯನ್ನ ಕಲಿಸ್ಬೇಕು. ಅವರ ವಿಷಯಕ್ಕನುಸಾರವಾಗಿ ಪಠ್ಯಕ್ರಮವನ್ನು ಮಾಡಬೇಕು. ಪ್ರತಿಭಾವಂತ ಮಕ್ಕಳು ಎಲ್ಲವನ್ನ ತಿಳಿದುಕೊಳ್ಳುವ ಕುತೂಹಲವನ್ನು ಹೊಂದಿರ್ತಾರೆ. ಅವ್ರಿಗೆ ವರ್ಗ ಭೇದವಿಲ್ಲದ ತರಗತಿಯನ್ನು ಕೊಡಿಸ್ಬೇಕು. ಈಗ ಐದನೇ ಕ್ಲಾಸ್ ಮಗು ಹೆಚ್ಚಿನ ಪ್ರತಿಭಾವಂತ ಮಗು ಇತ್ತು ಅಂತಂದ್ರೆ ಆ ಒಂದು ಮಕ್ಕಳನ್ನ ವೇಗವರ್ಧನ ಅಂದ್ರೆ ಒಂದು ಕ್ಲಾಸ್ ಹೆಚ್ಚು ಜಾಸ್ತಿ ಅಥವಾ ಆರನೇ ಕ್ಲಾಸಿಗೆ ಅಥವಾ ಏಳನೇ ಕ್ಲಾಸ್ ತರಗತಿಯಲ್ಲೂ ಕೂಡ ಪಾಠ ಬೋಧನೆಯನ್ನ ಕೇಳಿ ಮಾಡ್ತಿದ್ರೆ, ಅಲ್ಲಿ ಆಸಕ್ತಿ ಹೊಂದಿದ್ರೆ ಅಲ್ಲಿ ಓದು ಕೂಡ ಅವರನ್ನ ತರಗತಿಗೆ ಪಾಠ ಬೋಧನೆಯನ್ನ ಕೇಳಲಿಕ್ಕೆ ಅವಕಾಶ ಮಾಡಿಕೊಡ್ಬೋದು. ವೇಗವರ್ಧನ ಅಂತ ಹೇಳಿ ಕರೀತಾರೆ ಇದಕ್ಕೆ. ಅವರ ತಕ್ಕಂತೆ ವೇಗವಾಗಿ ಕಲಿಕೆಗೆ ತಕ್ಕಂತೆ ನಾವು ಇನ್ನೂ ಹೆಚ್ಚಿನ ಅವಕಾಶವನ್ನ ಮಾಡಿಕೊಡಬೇಕು. ಇದಕ್ಕೆ ವೇಗವರ್ಧನ ಅಂತ ಹೇಳಿ ಕರೀತಾರೆ. ಅಂದ್ರೆ ಹೆಚ್ಚಿನ ಕಲಿಕೆ ಕಲಿಕೆ ಅದೇ ಹೆಚ್ಚು ಪ್ರತಿಭಾವಂತರಿದ್ರೆ ಮೇಲ್ ಅದಕ್ಕಿಂತ ಮೇಲ್ದರ್ಜೆ ತರಗತಿಗಳಿಗೂ ಕೂಡ ಕ್ಲಾಸ್ಗಳನ್ನ ಅವ್ರನ್ನ ಕೇಳಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ವರ್ಗ ಭೇದವಿಲ್ಲದ ತರಗತಿ, ವರ್ಗ ಭೇದವಿಲ್ಲದ ತರಗತಿಗಳನ್ನು ಕೂಡ ಮಾಡಬೇಕು. ಆಮೇಲೆ ಸಂಪದ್ಭರಿತ ಕಾರ್ಯಕ್ರಮ, ಸಂಪದ್ಭರಿತ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕು. ಸಂಪದ್ಭರಿತ ಕಾರ್ಯಕ್ರಮ ಅಂದ್ರೆ ಮಕ್ಕಳ ಒಂದು ಆಸಕ್ತಿಗೆ ಅನುಸಾರವಾಗಿ ಶಾಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೋಬೇಕು. ಶಾಲೆಯಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಅಥವಾ ಎಲ್ಲಾ ಮಕ್ಕಳಿಗೂ ವಿಶಿಷ್ಟವಾದಂತಹ ಮಕ್ಕಳಿಗೆ ಗ್ರಂಥಾಲಯ ವ್ಯವಸ್ಥೆಯನ್ನ ಮಾಡಬೇಕು. ಗ್ರಂಥಾಲಯ ಗ್ರಂಥಾಲಯದಲ್ಲಿ ಹಲವಾರು ಪುಸ್ತಕಗಳನ್ನಿಡು ಪಠ್ಯ ಮತ್ತು ಪಠ್ಯೇತರ ಬುಕ್ಗಳನ್ನು ಇಡುವುದರಿಂದ ಮಕ್ಕಳ ಆಸಕ್ತಿಯನ್ನ ತಕ್ಕಂಗೆ ಅವರು ಇದ್ ಮಾಡ್ತಾರೆ. ಈ ಜಿ ಕೆ ಬುಕ್ಗಳನ್ನ ಇಡ್ಬೋದು, ಪ್ರವಾಸಿ ಸ್ಥಾನ ತಾಣಗಳ ಬುಕ್ಗಳನ್ನಾಗಿರ್ಬೋದು, ಈಗ ಕುವೆಂಪು ಅವರು ಸಾಹಿತ್ಯಗಳ ಕುರಿತಾಗಿ ಇರ್ಬೋದು, ಆಮೇಲೆ ಅವರ ಒಂದು ಆಸಕ್ತಿಯನ್ನ ಕೆರಳಿಸುವಂತ ಕತೆಗಳ ಪುಸ್ತಕ ಆಗಿರ್ಬೋದು. ಈ ರೀತಿಯಾಗಿ ಗ್ರಂಥಾಲಯದ ಹಲವಾರು ವೆರೈಟಿ ಬುಕ್ಗಳನ್ನ ಅಥವಾ ಬುಕ್ಗಳನ್ನಿಟ್ಟು ಪ್ರತಿಭಾವಂತ ಮಕ್ಕಳಿಗೆ ಆ ರೀತಿಯಾಗಿ ಇದ್ ಮಾಡ್ಬೋದು. ಎರಡನೇದು ಯೋಜನಾ ಯೋಜನೆ ಅಧ್ಯಯನ. ಏನಿದು ಯೋಜನೆ ಅಧ್ಯಯನ ಅಂದ್ರೆ ಯಾವ್ದೊಂದು ಪ್ಲಾನ್ ಕೊಡ್ಬೋದು ಮಕ್ಕಳಿಗೆ. ಫಾರ್ ಎಕ್ಸಾಂಪಲ್, ಈಗ ನಮ್ಮ ಶಾಲೆಯನ್ನ ಹೇಗೆ ಸುಧಾರಣೆ ಮಾಡಬಹುದು, ನಿಮ್ಮದೇ ಆದಂತ ರೀತಿಯಲ್ಲಿ ಅವ್ರು ಯೋಜ ಪ್ಲಾನ್ ಮಾಡ್ಕೊಂಡ್ಬಂದ್ರೆ ಮಕ್ಕಳು ಅವರ ವಿಷಯಗಳನ್ನ ಆ ಒಂದು ಮಗು ಪ್ರತಿಭಾವಂತ ಮಗು ತನ್ನಲ್ಲಿರೋ ವಿಚಾರಗಳನ್ನ ಅಭಿವ್ಯಕ್ತಪಡಿಸಬಹುದು. ಆಟದ ಮೈದಾನದಲ್ಲಿ, ಶಾಲಾ ಮೈದಾನದಲ್ಲಿ ಯಾವ ರೀತಿ ಗಿಡಗಳನ್ನ ಬೆಳೆಯಬಹುದು ಅಥವಾ ಶಾಲೆಯನ್ನು ಯಾವ ರೀತಿಯಾಗಿ ಸುಧಾರಿಸಬಹುದು, ಈ ರೀತಿಯಾಗಿ ಒಂದು ಪ್ಲಾನ್ ಕೊಟ್ಟು ಯೋಜನೆಯನ್ನ ರೆಡಿ ಮಾಡ್ಕೊಂಡ್ ಬನ್ನಿ ಅಂತಾನು ಕೂಡ ಕೇಳ್ಬೋದು. ಮಕ್ಕಳಿಗೆ ಪ್ರವಾಸ ಕರ್ಕೊಂಡು ಹೋಗ್ಬೋದು, ಐತಿಹಾಸಿಕ ಸ್ಥಳಗಳಿಗೆ ಭೇಟಿ ಕೊ ಕೊಡಿಸ್ಬೋದಾಗಿರ್ಬೋದು. ಆಮೇಲೆ ಹೊರ ಸಂಚಾರ ಸಂಚಾರ ಇವೆಲ್ಲವೂ ಸಂಪದ್ಭರಿತ ಕಾರ್ಯಕ್ರಮದಲ್ಲಿ ಆ ಬರುತ್ತೆ. ಮುಖ್ಯ ಮುಖ್ಯವಾಗಿ ಅಂತಂದ್ರೆ ಸಾಮರ್ಥ್ಯಾನುಸಾರ ಗುಂಪುಗಳನ್ನ ರಚಿಸುವುದು.
ಸಾಮರ್ಥ್ಯಾನುಸಾರ ಗುಂಪು ರಚನೆ. ಆ ಸಾಮರ್ಥ್ಯ ಗುಂಪಿಗೆ ತಕ್ಕಂತ ಒಂದೊಂದು ಕಾರ್ಯಕ್ರಮಗಳನ್ನಾಗಿರ್ಬೋದು, ಒಂದೊಂದು ಚಟುವಟಿಕೆಗಳನ್ನು ಕೊಟ್ರೆ ಆ ಮಕ್ಕಳು ತಮ್ಮಲ್ಲಿರುವ ಸಾಮರ್ಥ್ಯವನ್ನ ಸದ್ಬಳಕೆ ಮಾಡ್ಕೊಂತಾರೆ. ಮುಖ್ಯವಾಗಿ ಶೈಕ್ಷಣಿಕ ಮತ್ತು ವೈಯಕ್ತಿಕ ಮಾರ್ಗದರ್ಶನ, ವೈಯಕ್ತಿಕ ಮತ್ತು ಶೈಕ್ಷಣಿಕ ಮಾರ್ಗದರ್ಶನ. ಏನಿದು ಶೈಕ್ಷಣಿಕ ಮತ್ತು ವೈಯಕ್ತಿಕ ಅಂದ್ರೆ, ಶೈಕ್ಷಣಿಕವಾಗಿ ಪಠ್ಯ ಪಠ್ಯೇತರ ಚಟುವಟಿಕೆಗಳು ಮಾಡ್ತೀವಿ. ವೈಯಕ್ತಿಕ ಮಾರ್ಗದರ್ಶನವನ್ನ ಕರೆದು ಮಗುವಿಗೆ ನೀ ಇದ್ರಲ್ಲಿ ಟ್ಯಾಲೆಂಟ್ ಇದೆ, ಇದರಲ್ಲಿ ಮುಂದುವರಿ, ನಿನಗೆ ಭವಿಷ್ಯ ಇದೆ ಅಂತೇಳಿ ಪ್ರೋತ್ಸಾಹ ನೀಡುವುದಾಗಿರ್ಬೋದು. ಆಮೇಲೆ ಆಸಕ್ತಿ ವಿಷಯದಲ್ಲಿ ಉನ್ನತ ಅಧ್ಯಯನ ಮಾಡ್ಲಿಕ್ಕೆ ಇದ್ ಮಾಡ್ಬೋದು. ಏನಿದು ಉನ್ನತ ಅಧ್ಯಯನ ಅಂತಂದ್ರೆ, ಈಗ ಮಗು ಆ, ಪ್ರತಿಭಾವಂತ ಮಗು ಯಾವುದೋ ಒಂದು ವಿಷಯದಲ್ಲಿ ಆ, ಜಾಸ್ತಿ ಟ್ಯಾಲೆಂಟ್ ಇರುತ್ತೆ. ಇಲ್ಲಿ ಫಾರ್ ಎಕ್ಸಾಂಪಲ್ ಆಟದ ಮೈದಾನದಲ್ಲಿ ಒಂದು ಯಾವುದೋ ಸ್ಪೋರ್ಟ್ಸ್ ಅಲ್ಲಿ ಇರುತ್ತೆ. ಆ ಒಂದು ಸ್ಪೋರ್ಟ್ಸ್ ಬಗ್ಗೆನೇ ಇನ್ನೂ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳವಣಿಗೆ ಆಗ್ಲಿಕ್ಕೆ, ಅಥವಾ ಆತ ಏನು ಗಣಿತ ವಿಷಯದಲ್ಲಿ ಆ, ಆ, ಉತ್ಸುಕ ಆಗಿದ್ರೆ, ಗಣಿತ ವಿಷಯದಲ್ಲಿ ಟ್ಯಾಲೆಂಟ್ ಇದ್ರೆ ಆ ಗಣಿತ ವಿಷಯದ ಸಂಬಂಧಪಟ್ಟಂತೆ ಮುಂದೆ ಶೈಕ್ಷಣಿಕ ಮಾರ್ಗದರ್ಶನವನ್ನು ಮಾಡಬೇಕು. ಈ ವಿಷಯ ತೆಗೆದುಕೊಂಡ್ರೆ ಮುಂದೆ ಹೆಂಗಾಗುತ್ತೆ, ವೈಯಕ್ತಿಕ ಮಾರ್ಗದರ್ಶನ ಆಗಿರ್ಬೇಕು. ಇವೆಲ್ಲವನ್ನ ಮಾಡುವುದರ ಮೂಲಕ ಇದ್ ಮಾಡ್ಬೇಕು. ಆಮೇಲೆ ಇನ್ನೂ ಹೆಚ್ಚಿನ ಪ್ರತಿಭಾವಂತರಿಗೆ ಕಾರ್ಯಕ್ರಮ ಅನ್ವಯ ಬೋಧನೆ ಮಾಡ್ಬೋದು. ಕಾರ್ಯಕ್ರಮ ಅನ್ವಯ ಬೋಧನೆ, ಕಂಪ್ಯೂಟರ್ ತರಬೇತಿ, ಇವೆಲ್ಲವೂ ಕೂಡ ಶಾಲೆ ಮತ್ತು ಶಿಕ್ಷಕ ಒದಗಿಸುವುದರಿಂದ ಪ್ರತಿಭಾವಂತ ಮಕ್ಕಳು ಇನ್ನಷ್ಟು ಅವರಲ್ಲಿರುವ ಸಾಮರ್ಥ್ಯವನ್ನ, ಕಲಿಕಾ ಸಾಮರ್ಥ್ಯವನ್ನ, ಗ್ರಹಿಸುವಿಕೆ ಸಾಮರ್ಥ್ಯವನ್ನು ಉತ್ತಮವಾಗಿ ಬೆಳೆಸ್ಕೊಂಡು ಆ ಇದ್ ಮಾಡ್ಬೋದು. ಈ ಪ್ರತಿಭಾವಂತ ಮಕ್ಕಳಿಗಾಗಿ ಶಾಲೆ ಇಷ್ಟೆಲ್ಲ ಕ್ರಮಗಳನ್ನ ಕೈಗೊಂಡಿದ್ದೇ ಆದ್ರೆ ಅವರ ಒಂದು ಬೆಳವಣಿಗೆ ಸೂಕ್ತ ಮಾರ್ಗದರ್ಶನವ ಸಿಕ್ಕಂಗಾಗುತ್ತೆ. ಸೊ ವೇಗವರ್ಧನ, ಸಂಪದ್ಭರಿತ ಕಾರ್ಯಕ್ರಮ, ಗ್ರಂಥಾಲಯ ಯೋಜನೆ ಅಧ್ಯಯನ, ಪ್ರವಾಸ, ಹೊರ ಸಂಚಾರ, ಕಾರ್ಯಕ್ರಮಾನ್ವಯ ಕಲಿಕೆ, ಕಂಪ್ಯೂಟರ್ ತರಬೇತಿ, ವೈಯಕ್ತಿಕ ಮತ್ತು ಶೈಕ್ಷಣಿಕ ಮಾರ್ಗದರ್ಶನ, ಉನ್ನತ ಅಧ್ಯಯನ, ವರ್ಗ ಭೇದವಿಲ್ಲದ ತರಬೇತಿ, ತರಗತಿ ಇವೆಲ್ಲವೂ ಕೂಡ ನಾವು ಪ್ರತಿಭಾವಂತ ಒಂದು ಮಕ್ಕಳಿಗೆ ಶಾಲೆ ಮತ್ತು ಆ, ಕೈಗೊಳ್ಳುವಂತ ಒಂದು ಕ್ರ ಕ್ರಮಗಳು. ಇನ್ನು ಶಿಕ್ಷಕನಾದವನು ಪ್ರೋತ್ಸಾಹಿಸಬೇಕು, ಅವರಲ್ಲಿರುವಂತ ಉನ್ನತ ವಿಚಾರಗಳನ್ನು ಗೌರವಿಸಬೇಕು, ಅವರಲ್ಲಿರುವಂತ ಅವರನ್ನ ಸೂಕ್ತವಾದಂತ ಒಂದು ಪ್ರತಿಭೆ ಹೊರಗೆ ಬರ್ಬೇಕಾದ್ರೆ ಅವರನ್ನ ಉತ್ತಮವಾಗಿ ಮಾರ್ಗದರ್ಶನವನ್ನು ನೀಡುವುದಾಗಿರಬೇಕು. ಭೇದ ಭಾವವಿಲ್ಲದೆ ಎಲ್ಲ ಮಕ್ಕಳನ್ನ ಸಮನಾಗಿ ಕಾ ಕಾಣುವುದಿರಬಹುದು. ಶಿಕ್ಷಕ ಮತ್ತು ಶಿಕ್ಷಣ ವ್ಯವಸ್ಥೆ ಸೂಕ್ತವಾದಂತಹ ಪರಿಸರವನ್ನ ಕಲ್ಪಿಸಿಕೊಟ್ರೆ ಪ್ರತಿಭಾವಂತ ಮಕ್ಕಳು ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡ್ಲಿಕ್ಕೆ ಸಹಾಯಕವಾಗುತ್ತೆ ಅಂತ ಹೇಳ್ಬೋದು. ಎಕ್ಸಾಮ್ಗಳಲ್ಲಿ ಪ್ರತಿಭಾವಂತರ ಲಕ್ಷಣಗಳನ್ನ ಕೇಳ್ಬೋದು, ಪ್ರತಿಭಾವಂತ ಅಂದ್ರೆ ಯಾರಂತ ಕೇಳ್ಬೋದು. ಈಗಾಗಲೇ one forty above I Q ಇರುವವ್ರನ್ನ ಪ್ರತಿಭಾವಂತರು ಅಂತ ಹೇಳಿ ಟರ್ಮನ್ ಅವ್ರು ಹೇಳಿದ್ದಾರೆ. ಇದೊಂದ್ಸಲ ಕ್ವಶನ್ಸ್ ರಿಪೀಟ್ ಆಗಿದೆ. ಲಕ್ಷಣಗಳಲ್ಲಿಯೂ ಕೂಡ ಅಪ್ಲೈಡ್ ಬರ್ಬೋದು. ಪ್ರತಿಭಾವಂತರಿಗಾಗಿ ಶಿಕ್ಷಣವನ್ನು ಯಾವ ರೀತಿಯಾಗಿ ಸಮನ್ವೀಕರಿಸುವಿರಿ ಅಂತ ಕೇಳ್ಬೋದು. ವೇಗವರ್ಧನ, ಹೇಳಿದ್ನಲ್ಲ, ವೇಗವರ್ಧನ, ಸಂಪದ್ಭರಿತ ಕಾರ್ಯಕ್ರಮ, ಕಲಿಕೆಯ ಆ, ತ- ಲಿಂಗ ಭೇದವಿಲ್ಲದ ತರಗತಿ. ಮೂರು ಆನ್ಸರ್ ಕೊಟ್ಟು ಒಂದ್ ತಪ್ಪು ಕೊಟ್ಟು ಇದರಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳ್ಬೋದು. ಒಂದ್ ಸರಿ ಕೊಟ್ಟು ಯಾವುದು ಸರಿಯಾಗಿದೆ ಅಂತ ಕೇಳ್ಬೋದು. ಯಾವ ರೀತಿಯಾಗಿ ಕೇಳಿದ್ರು ನೀವು ಆನ್ಸರ್ ಮಾಡ್ಲಿಕ್ಕೆ ಬರಬೇಕು. ಇದಿಷ್ಟಾಗಿತ್ತು ಪ್ರತಿಭಾವಂತ ಮಕ್ಕಳ ಲಕ್ಷಣಗಳು ಮತ್ತು ಶಿಕ್ಷಕ ಮತ್ತು ಸಮನ್ವಯ ಶಿಕ್ಷಣ. ಈ ಕ್ಲಾಸ್ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ಕ್ಲಾಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.